ದಬ್ಬಾಳಿಕೆ ಮೂಲಕ, ರಟ್ಟೆ ಬಳೆ ಮೂಲಕ ಅಧಿಕಾರಕ್ಕೆ ಬರುವವರು ಇದ್ದಾರೆ. ಎಲ್ಲ ರೀತಿಯಲ್ಲೂ ಎಲ್ಲ ಜನರಿಗೂ ಆ ಒಂದು ಅವಕಾಶವನ್ನು ನೀಡಬೇಕು. ತಳತಲಾಂತರದಿಂದ ಒಂದೇ ಜನರು, ಒಂದೇ ಜನ, ಒಂದೇ ಕುಟುಂಬ ಇದೆಲ್ಲ ಆಗಬಾರ್ದು. ಚುನಾವಣೆ ನಡೆಸುವುದಕ್ಕೆ ನಮ್ಮ ಇಸ್ಲಾಂ ಧರ್ಮದಲ್ಲಿ ಯಾವುದೇ ವಿರೋಧ ಇಲ್ಲ. ಆ ಮದ್ರಸಾ, ಆ ಮೊಹಲ್ಲದ ವ್ಯಾಪ್ತಿಯ ಎಲ್ಲ ಜನರ ಕ್ಷೇಮವನ್ನು ಉದ್ದೇಶ ಇಟ್ಟುಕೊಂಡು, ಗುರಿ ಇಟ್ಟುಕೊಂಡು ನಾವು ಕಾರ್ಯಪರಿ ಪ್ರವೃತ್ತರಾಗಬೇಕು. ವಕ್ಫಿನ ಮೂಲಕ ಮಸೀದಿಗಳಲ್ಲಿ ಚುನಾವಣೆ ನಡೆಸುವಂತಹ ಒಂದು ವಿಚಾರ. ಇವತ್ತು ನಮ್ಮ ಮಸೀದಿಗಳಲ್ಲಿ ಕೆಲವೊಂದು ಕಡೆ ಸಮಸ್ಯೆಗಳಿದ್ದಾವೆ. ಬಹಳಷ್ಟು ಆದಾಯಗಳು ಬರುವಂತಹ ಮಸೀದಿಗಳಲ್ಲಿ ಅದು ಹೆಚ್ಚು ನಾವು ನಮಗೆ ಕಾಣ್ತಾ ಇದ್ದೇವೆ. ನಾವು ಕೆಲವೊಂದು ಸಮಿತಿಗಳಿಗೆ ಆಯ್ಕೆ ಆಗುವಾಗ ಅಲ್ಲಿ ಗೊಂದಗಳ ಗೊಂದಲಗಳು, ಗಲಭೆಗಳು ಎಲ್ಲ ಆಗುವುದು ನಾವು ನೋಡ್ತಾ ಇದ್ದೇವೆ. ಕೆಲವೊಂದು ಸಂದರ್ಭಗಳಲ್ಲಿ ಪತ್ರಿಕೆಗಳಲ್ಲೂ ಕೂಡ ಅದರ ವರದಿಗಳು ನಾವು ಕಾಣ್ತಾ ಇದ್ದೇವೆ. ಈಗ ಆಗಬಾರ್ದು. ನಮ್ಮ ಈ ದೇಶ ಒಂದು ಪ್ರಜಾಪ್ರಭುತ್ವ ದೇಶ. ಚುನಾವಣೆಗೆ ಬಹಳಷ್ಟು ಮಹತ್ವ ಇದೆ. ನಮ್ಮ ಧಾರ್ಮಿಕ ವಿಚ್ ಅಡಿ ಅಡಿಸ್ಥಾನದಲ್ಲೂ ಕೂಡ ಅದಕ್ಕೆ ದೊಡ್ಡ ಒಂದು ಪ್ರಾಮುಖ್ಯತೆ ಇದೆ. ಏನು ಖಲೀಫರ್ಗಳನ್ನು ಇಸ್ಲಾಮಿನ ರೀತಿಯಲ್ಲಿ ಖಲೀಫರ್ಗಳನ್ನು ಆಯ್ಕೆ ಮಾಡುವಾಗ ಅಲ್ಲಿ ಬೈಯತ್ ಅಂತ ಒಂದು ಬರ್ತದೆ. ಈ ಬೈಯತ್ ಅಂತ ಹೇಳಿದರೆ ಅದು ಚುನಾವಣೆಯ ಒಂದು ಪೂರ್ವ ರೀತಿಯದು. ಈಗ ಅದು ಚುನಾವಣೆಗೆ ಬಂದಿದೆ. ಪಾರದರ್ಶಕವಾಗಿ ಎಲ್ಲ ರೀತಿಯಲ್ಲೂ ಚುನಾವಣೆಗಳು ನಡೀತಾ ಇದೆ. ಈಗ ಪಾರ್ಲಿಮೆಂಟಿನಿಂದ ಹಿಡಿದು ಪಂಚಾಯತ್ ತನಕ ಎಲ್ಲ ಕ್ಷೇತ್ರದಲ್ಲೂ ಬೇರೆ ಬೇರೆ ಕ್ಷೇತ್ರಗಳಿರ್ಬೋದು, ನಮಗೆ ಗೊತ್ತಿರ್ಬೋದು. ಸಾಹಿತ್ಯ ಕ್ಷೇತ್ರ, ಸಹಕಾರ ಕ್ಷೇತ್ರ, ಸಂಘಟನಾತ್ಮಕವಾದಂಥ ಕೆಲವೊಂದು ಕ್ಷೇತ್ರಗಳಲ್ಲಿ ಚುನಾವಣೆಗಳು ನಡೀತಾ ಇದೆ. ಚುನಾವಣೆಗಳು ನಡೆದರೆ ಖಂಡಿತ ಅದು ಒಳಿತನ್ನೇ ಉಂಟು ಮಾಡುತ್ತದೆ. ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಮಸೀದಿಗಳಲ್ಲಿ, ಮೊಹಲ್ಲಗಳಲ್ಲಿ ಸಮಸ್ಯೆಗಳು ಉಂಟಾಗ್ತವೆ. ಯಾರು ಅಧಿಕಾರಕ್ಕೆ ಬರುವುದು, ದಬ್ಬಾಳಿಕೆ ಮೂಲಕ, ರಟ್ಟೆ ಬಳೆ ಮೂಲಕ ಅಧಿಕಾರಕ್ಕೆ ಬರುವವರು ಇದ್ದಾರೆ, ಹಣ ಬಳದ ಮೂಲಕ. ಆದರೆ ಇದು ನಿಲ್ಲಬೇಕು, ಇದು ಯಾವತ್ತೂ ಆಗಬಾರದು. ಮೊಹಲ್ಲಾಗಳಲ್ಲಿರುವ ಪ್ರತಿಯೊಬ್ಬರಿಗೂ ಸಮಿತಿಗೆ ಬರುವಂತಹ, ಸಮಿತಿಗೆ ಅಲ್ಲಿ ಆರಿಸಿ ಬರುವಂತಹ ವ್ಯವಸ್ಥೆ ಅಲ್ಲಿ ಇರಬೇಕು. ಕೇವಲ ಹಣ, ತೋಳ್ಬಳ, ರಟ್ಟೆ ಬಳ ಇದೆಲ್ಲ ಆಗಬಾರ್ದು. ಎಲ್ಲ ರೀತಿಯಲ್ಲೂ ಎಲ್ಲ ಜನರಿಗೂ ಆ ಒಂದು ಅವಕಾಶವನ್ನು ನೀಡಬೇಕು. ಅದಕ್ಕೆ ಅಲ್ಲಿ ಆಸ್ಪದ ಇದ್ದ ಇಲ್ಲದಿದ್ದರೆ ಅಲ್ಲಿ ಸಮಸ್ಯೆ ಆಗುವುದಾದರೆ ಖಂಡಿತ ಚುನಾವಣೆಯನ್ನು ನಡೆಸುವುದರಲ್ಲಿ ಯಾವುದೇ ತಪ್ಪಿಲ್ಲ. ಈಗಾಗಲೇ ಕೆಲವೊಂದು ಮೊಹಲ್ಲಗಳಲ್ಲಿ ಚುನಾವಣೆ ನಡೆದಿದೆ. ಮತ್ತು ಎಲ್ಲ ಜಾಗಗಳಲ್ಲಿ ಅದು ಬೇಕಂತ ಇಲ್ಲ. ಕೆಲವೊಂದು ಬಹುತೇಕ ಮೊಹಲ್ಲಗಳಲ್ಲಿ ಅಂತಹ ಒಂದು ಸಮಸ್ಯೆ ಇಲ್ಲ. ಅಲ್ಲಿ ಕಾರಣ ಆದಾಯವೂ ಇಲ್ಲ. ಆದಾಯ ಇದ್ದರೆಲ್ಲ ಸಮಸ್ಯೆ ಬರುವುದು. ಮತ್ತು ಸಮ ಆದಾಯ ಇಲ್ಲ ಅಂತಹ ಮೊಹಲ್ಲಗಳಲ್ಲಿ ಯಾವುದೇ ಸಮಸ್ಯೆ ಇರುವುದಿಲ್ಲ. ಒಮ್ಮತವಾದಂತಹ ಸಮಿತಿಗಳು ಅಲ್ಲಿ ಬರ್ತದೆ. ಅದು ಹಾಗೆ ಮುಂದುವರಿಯಲಿ. ಆದರೆ ಆದಾಯಗಳಿರುವ ದೊಡ್ಡ ದೊಡ್ಡ ಸಂಸ್ಥೆಗಳು, ಶೈಕ್ಷಣಿಕ ಸಂಸ್ಥೆಗಳು ಇರ್ತವೆ. ಅದೇ ರೀತಿ ದರ್ಗಾಗಳು, ಲಕ್ಷಾಂತರ ಹಣ ಬರುವಂಥ ದರ್ಗಾಗಳಿರ್ತವೆ. ಅದರ ಒಂದು ಲೆಕ್ಕ ಮಂಡನೆ ಕೆಲವೊಂದು ಜಾಗಗಳಲ್ಲಿ ಆಗುವುದಿಲ್ಲ. ಅದು ಆಗಬೇಕು. ಎಲ್ಲ ಪಾರದರ್ಶಕವಾಗಿ ಆಗಿರಬೇಕು. ಎಲ್ಲರಿಗೂ ಪ್ರಶ್ನೆ ಮಾಡುವಂತಹ ಅವಕಾಶ ಇರಬೇಕು. ಅಲ್ಲಿ ತಳತಲಾಂತರದಿಂದ ಒಂದೇ ಜನರು, ಒಂದೇ ಜನ, ಒಂದೇ ಕುಟುಂಬ ಇದೆಲ್ಲ ಆಗಬಾರ್ದು. ಅಲ್ಲಿ ಜನರಿಗೆ ಯಾರು ಬೇಕು ಅವರನ್ನು ಜನರು ಆಯ್ಕೆ ಮಾಡುವಂತಹ ಒಂದು ವ್ಯವಸ್ಥೆ ಅಲ್ಲಿ ಆಗಬೇಕು. ಅದಕ್ಕೆ ಆ ಸಮಸ್ಯೆಗಳು ತಲೆದೋರಿದಂತಹ ಮೊಹಲ್ಲೆಗಳಲ್ಲಿ ಚುನಾವಣೆ ನಡೆಸುವುದಂತೆ ದಾರಿ. ಈಗಾಗಲೇ ನಮಗೆ ನಿನ್ನೆ ಒಂದು ವರದಿ ಬಂದಿದೆ. ಇವತ್ತು ಚುನಾವಣೆ ಒಂದು ಅಧ್ಯಕ್ಷ ನಮ್ಮ ಪುತ್ತೂರು ಅನ್ಸಾರುದ್ದೀನ್ ಜಮಾಯತಿ ಸಮಿತಿಯ ಒಂದು ಚುನಾವಣೆ ನಡೀತಾ ಇದೆ. ಅದು ವಕ್ಫ್ ಮಂಡಳಿಯವರು ಮತ್ತು ನೇರವಾಗಿ ಚುನಾವಣೆ ನಡೆಸುವಂಥ, ಅದೇ ರೀತಿ ಉಳ್ಳಾಳದಲ್ಲಿ ಮತ್ತು ಅದೇ ರೀತಿ Mangalore ಇನಲ್ಲಿ, ಬೇರೆ ಬೇರೆ ಬೆಳ್ಳಾರಿಯಲ್ಲಿ, ಬೇರೆ ಬೇರೆ ಕಡೆ ಚುನಾವಣೆಗಳು ನಡೆದಿದೆ. ಚುನಾವಣೆ ನಡೆಸುವುದಕ್ಕೆ ನಮ್ಮ ಇಸ್ಲಾಂ ಧರ್ಮದಲ್ಲಿ ಯಾವುದೇ ವಿರೋಧ ಇಲ್ಲ. ಆದರೆ ಅಧಿಕಾರವನ್ನು ನಾವು ಸ್ವಯಮಾಗಿ ಅದನ್ನು ಒಂದು ಕೇಳಿ ಅದೊಂದು ಅಧಿಕಾರ ಮೋಹ ಇರಬಾರದಂತ ಮಾತ್ರ. ನಾವು ಒಂದು ಮೊಹಲ್ಲವನ್ನು ಉದ್ಧಾರ ಮಾಡಲಿಕ್ಕಾಗಿ ನಮ್ಮನ್ನು ಆರಿಸಿದರೆ, ಜನರು ಸೇರಿ ನಮ್ಮನ್ನು ಆರಿಸಿದರೆ ಅದರ ಅದರಿಂದ ಯಾವುದೇ ತೊಂದರೆ ಇಲ್ಲ. ಇಸ್ಲಾಮಿಕ್ ಇಲ್ಲ ರೀತಿಯಲ್ಲಿ ಯಾವುದೇ ತೊಂದರೆ ಇಲ್ಲ. ಆದ್ದರಿಂದ ಚುನಾವಣೆಗಳು ನಡೆಸಬಹುದು. ಅದೇ ರೀತಿ ಮೊಹಲ್ಲಾಗಳಲ್ಲಿ ಒಂದು ಸಮಿತಿ ಅಂತ ಹೇಳಿದರೆ ಬರೀ ಒಂದು ಉಸ್ತಾದರಿಗೆ ಸಂಬಳ ಕೊಡುವುದು ಮತ್ತು ಏನಂತ ಮುಕುರಿಗಳಿಗೆ ಸಂಬಳ ಕೊಡುವುದು ಅದು ಮಾತ್ರ ಅಲ್ಲ. ಅಲ್ಲಿ ಒಂದು ಮೊಹಲ್ಲ ಅಂತ ಹೇಳಿದರೆ ಅದು ನಮ್ಮ ಒಂದು ಒಂದು ಪಾರ್ಲಿಮೆಂಟ್ ಇದ್ದಂತೆ ಒಂದು ಸಮಿತಿ. ಅಲ್ಲಿ ಆ ಒಂದು ಮೊಹಲ್ಲ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಜನರಿಗೂ ಅಲ್ಲಿ ಅವರ ಒಂದು ಸುಖ ದುಃಖಗಳಲ್ಲಿ ಭಾಗಿಯಾಗುವುದು, ಅವರಲ್ಲಿ ಶೈಕ್ಷಣಿಕವಾದಂತಹ ಕಾಳಜಿಯನ್ನು ಉಂಟು ಮಾಡೋದು, ಬಡವರಿದ್ದರೆ ಅವರಿಗೆ ಏನಾದರೂ ಎಲ್ಪ್ ಮಾಡೋದು, ವಿಧವೆಗಳಿದ್ದರೆ, ಅದೇ ರೀತಿ ವಿವಾಹವಾಗುವಂತಹ ಹೆಣ್ಣು ಮಕ್ಕಳಿದ್ದರೆ ಅವರಿಗೆಲ್ಲ ಒಂದು ಎಲ್ಪ್ ಮಾಡುವಂತಹ ಒಂದು ವ್ಯವಸ್ಥೆ ಮೊಹಲ್ಲದಲ್ಲಿ ಆಗಬೇಕು. ಬರೀ ನಾಮಕಾವಸ್ಥೆ ಸಮಿತಿಗಳು ಮೊಹಲ್ಲೆಗಳಲ್ಲಿ ಇರಬಾರದು. ಒಂದು ಆ ಮದ್ರಸಾ, ಆ ಮೊಹಲ್ಲದ ವ್ಯಾಪ್ತಿಯ ಎಲ್ಲ ಜನರ ಕ್ಷೇಮವನ್ನು ಉದ್ದೇಶ ಇಟ್ಟುಕೊಂಡು, ಗುರಿ ಇಟ್ಟುಕೊಂಡು ನಾವು ಕಾರ್ಯಪರಿ ಪ್ರವರ್ತರಾಗಬೇಕು. ಎಲ್ಲ ಸಮಿತಿಗಳು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಮತ್ತು ಒಂದು ನಾಯಕತ್ವ ಗುಣ ಅವರಿಗೆ ಬರ್ತದೆ. <clears throat> ಮೊಹಲ್ಲೆಗಳಲ್ಲಿ ಸಮಿತಿಗಳಲ್ಲಿ ಆರಿಸಿ ಅಲ್ಲಿ ಆಡಳಿತ ನಡೆಸುವಾಗ ಅವರಿಗೆ ಒಂದು ನಾಯಕತ್ವ ಗುಣ ಕೂಡ ಬರ್ತದೆ, ಅವರು ಇಂಪ್ರೂವ್ಮೆಂಟ್ ಆಗ್ತದೆ, ಪ್ರಬುದ್ಧತೆ ಬರ್ತದೆ. ಈ ರೀತಿಯಲ್ಲಿ ಮೊಹಲ್ಲೆಗಳನ್ನು ಒಂದು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿಪಡಿಸುವಂತಹ ಒಂದು ವ್ಯವಸ್ಥೆ ಮಸೀದಿ ಸಮಿತಿಗಳಿಂದ ಕೂಡ ಆಗಬೇಕು.